ನಮಸ್ಕಾರ ಸ್ನೇಹಿತರೆ, ಸ್ಯಾಂಡಲ್ವುಡ್ನ ನಾಯಕಿ ಅಮೂಲ್ಯ ಸೀರೆಯುಟ್ಟರು ಚಂದ ಕಾಣಿಸುತ್ತಾರೆ. ಮಾಡರ್ನ್ ಡ್ರೆಸ್ ತೊಟ್ಟರು ಅವರ ಆ ಮುಗ್ಧತೆ ಕಣ್ಮರೆ ಆಗೋದಿಲ್ಲ, ಅದು ಸದಾ ಇದ್ದೇ ಇರುತ್ತದೆ. ಇದಕ್ಕೂ ಹೆಚ್ಚಾಗಿ ಸೀದಾ ಸಾದಾ ಸಲ್ವಾರ್ ಧರಿಸಿದ್ರು ಅಮೂಲ್ಯ ಫ್ಯಾನ್ಸ್ ಇಷ್ಟಪಡ್ತಾರೆ. ಅಮೂಲ್ಯ ಲಾಂಗ್ ಗೌನ್ ಧರಿಸಿಕೊಂಡು ತಲೆ ಮೇಲೆ ಒಂದು ಹ್ಯಾಟ್ ಹಾಕಿಕೊಂಡು ಬಂದ್ರು ಅಷ್ಟೇ ಚಂದ ನೋಡಿ. ಇಷ್ಟೆಲ್ಲ ಹೇಳಲಿಕ್ಕೆ ಕಾರಣ ಇದೆ. ಸ್ವತಃ ಅಮೂಲ್ಯ ಜಗದೀಶ್ ಇದೀಗ ಒಂದಷ್ಟು ಫೋಟೋ ಹಂಚಿಕೊಂಡಿದ್ದಾರೆ. ಈ ಫೋಟೋಗಳು ಬೀಚ್ ಫೋಟೋಗಳೇ ಆಗಿವೆ. ಹಾಗಂತ ಬೇರೆ ನಿರೀಕ್ಷೆಯನ್ನು ಇಟ್ಕೋಬೇಡಿ. ಬೀಚ್ ನಲ್ಲಿ ಇದ್ರೂ ಅಮೂಲ್ಯ ಎಲ್ಲೆ ಮೀರಿಯೇ ಇಲ್ಲ. ಅಮೂಲ್ಯ ತಮ್ಮನ್ನ ತಾವು ಬೀಚ್ ಗರ್ಲ್ ಅಂತಲೇ ಕರೆದುಕೊಂಡಿದ್ದಾರೆ. ಬೀಚ್ ನಲ್ಲಿ ಸಾಕಷ್ಟು ಹೊತ್ತು ಕಳೆದಿರೋ ಅಮೂಲ್ಯ ಜಗದೀಶ್ ತುಂಬಾ ಸುಂದರವಾಗಿಯೇ ಕಾಣಿಸಿಕೊಂಡಿದ್ದಾರೆ. ಎಲ್ಲೂ ಕೆಟ್ಟದಾಗಿ ಕಾಣುವುದೇ ಇಲ್ಲ ನೋಡಿ. ಬೀಚ್ಗೆ ಸೂಟಬಲ್ ಅನಿಸುವ ಉಡುಗೆಯನ್ನ ತೊಟ್ಟಿದ್ದಾರೆ. ಲಾಂಗ್ ಗೌನ್ ಧರಿಸಿದ್ದಾರೆ. ಇದಕ್ಕೆ ಒಪ್ಪುವ ಹ್ಯಾಟ್ ಹಾಕಿಕೊಂಡಿದ್ದಾರೆ. ಕಣ್ಣಿಗೆ ಕಪ್ಪು ಕನ್ನಡಕ ಕೂಡ ಇದೆ. ಎಲ್ಲವೂ ಸೇರಿ ಅಮೂಲ್ಯ ಇಲ್ಲಿ ಸುಂದರವಾಗಿಯೇ ಕಾಣಿಸುತ್ತಿದ್ದಾರೆ. ಇವರ ಈ ಒಂದಷ್ಟು ಫೋಟೋಗಳನ್ನ ಕಂಡವರು ಕಮೆಂಟ್ಸ್ ಬಾಕ್ಸ್ ನಲ್ಲೂ ಒಳ್ಳೆ ಮಾತುಗಳನ್ನೇ ಬರೆದಿದ್ದಾರೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.